ಮಂಡ್ಯದಲ್ಲಿ nikhil ಕುಮಾರಸ್ವಾಮಿ ಸ್ಪರ್ಧೆಗೆ ಒತ್ತಡ ಹೆಚ್ಚಾಗಿದೆ. ಇಂದು hdk ನಿವಾಸಕ್ಕೆ ಕಾರ್ಯಕರ್ತರ ದಂಡೇ ಹರಿದು ಬಂದಿತ್ತು. ಈ ಬಗೆಗಿನ ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
mandya lok sabha ಚುನಾವಣೆಗೆ ಕುಮಾರಸ್ವಾಮಿ ಸ್ಪರ್ಧಿಸುವಂತೆ ಒತ್ತಡ ಹೆಚ್ಚಾಗ್ತಿದೆ. ಚೆನ್ನೈನಲ್ಲಿ ಮೂರನೇ ಬಾರಿಗೆ ಯಶಸ್ವಿಯಾಗಿ ಹೃದಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಮನೆಗೆ ಬಂದ ಕುಮಾರಸ್ವಾಮಿ ಅವರನ್ನ ನೋಡಲು mandya ಕಾರ್ಯಕರ್ತರ ದಂಡೆ ಜೆಪಿ ನಗರ ನಿವಾಸಕ್ಕೆ ಆಗಮಿಸಿತ್ತು. ಈ ವೇಳೆ ಕುಮಾರಸ್ವಾಮಿ mandya ಅಭ್ಯರ್ಥಿಯಾಗಬೇಕು ಎಂದು ಪಟ್ಟು ಹಿಡಿದಿದ್ರು. ಕಾರ್ಯಕರ್ತರ ಕಿಚ್ಚು ಹೆಚ್ಚಾಗ್ತಿದ್ದಂತೆ nikhil ಮನೆಯಿಂದ ಹೊರಬಂದ್ರು.
ತಮ್ಮೆಲ್ಲರ ಪ್ರೀತಿಯ
ಇದೇ ವೇಳೆ ಕಾರ್ಯಕರ್ತರನ್ನ ಸಮಾಧಾನಪಡಿಸಲು ಪ್ರಯತ್ನಿಸಿದ್ರು.
ಪ್ರೀತಿಗೆ, ನಿಮ್ಮೆಲ್ಲರ ವಿಶ್ವಾಸಕ್ಕೆ, ಅಭಿಮಾನಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ನಾ ಜೊತೆಯಲ್ಲಿ ತಂದೆಯವರು ಕಳೆದ ಬಾರಿ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಮಾತು ಕೊಟ್ಟರು, ಯಾವುದೇ ಕಾರಣಕ್ಕೂ ನಿಮ್ಮನ್ನ ನಿರಾಶವಾಗಿ ಇವತ್ತು ಇಲ್ಲಿಂದ ಹೊರಡ್ಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥದ್ದು ಬಹುಶಃ ನಾನು ಹೇಳ್ಬೇಕಾಗ್ತದೆ.
ಮಂಡ್ಯದಿಂದಲೇ ಕುಮಾರಸ್ವಾಮಿಯವರೇ ಸ್ಪರ್ಧಿಸಬೇಕು ಅಂತ ಈಗಾಗಲೇ ಘೋಷಣೆ ಮಾಡುವಂತೆ ಪಟ್ಟು ಹಿಡಿದಿದ್ರು. ಈ ವೇಳೆ ವಿಶ್ರಾಂತಿಯಲ್ಲಿದ್ದ hdk ತಮ್ಮ ನಿವಾಸದ ಬಾಲ್ಕನಿಯಲ್ಲಿ ನಿಂತು ಕಾರ್ಯಕರ್ತರನ್ನ ಸಮಾಧಾನಪಡಿಸುವ ಯತ್ನ ಮಾಡಿದ್ರು.
ಸರ್, ಮಂಡ್ಯದಿಂದ ತಾವೇ ಅಭ್ಯರ್ಥಿ ಅಂತ ಹೇಳಿ ಸರ್.
ಅದು ಇನ್ನೊಂದು ಎರಡು ದಿವಸದಲ್ಲಿ ತಿಳಿಸ್ತೀನಿ ತಿಳಿಸ್ತೀನಿ.
Thank you sir, thank you.
ಇನ್ನು mandya ಟಿಕೆಟ್ ಗೊಂದಲದ ಬಗ್ಗೆ jds ವರಿಷ್ಠ ದೇವೇಗೌಡರು ಕೂಡ ಮಾತನಾಡಿದ್ರು.
ತೀರ್ಮಾನ ಮಾಡಿ ಸೀಟ್ ನಮಗೆ ಕೊಟ್ಟಿರೋದ್ರಿಂದ ಏನು ನಮ್ಮ ಕಂಟೆಸ್ಟೇ ಮಾಡಲಿಲ್ಲ. ಕುಮಾರಸ್ವಾಮಿ ಮಾಡ್ತಾರೋ nikhil ಕುಮಾರಸ್ವಾಮಿ ಮಾಡ್ತಾರೋ, ಇದೆಲ್ಲ ನಮ್ಮ ಹಿರಿಯರೆಲ್ಲ ಕೂತ್ಕೊಂಡು ತೀರ್ಮಾನ.
mandya ಕಣದಲ್ಲಿ hdk ಸ್ಪರ್ಧೆಗೆ ಕಾರ್ಯಕರ್ತರ ಒತ್ತಡ ಹೆಚ್ಚಾಗ್ತಿದೆ. ಇನ್ನು ನಾಳೆ nikhil ಸ್ಪರ್ಧಿಸ್ತಾರೋ ಇಲ್ಲ ಕುಮಾರಸ್ವಾಮಿಯವರೇ ಅಖಾಡಕ್ಕಿಳಿತಾರಾ ಅಂತ ಕಾದು ನೋಡ್ಬೇಕಿದೆ.